C T Ravi ಅವರ ಬಗ್ಗೆ ಸರ್, ನಿನ್ನೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದು ಅರೆಸ್ಟ್ ಮಾಡ್ಯಾರ ಸರ್, ತಮ್ಮ ಅಭಿಪ್ರಾಯ?
ನೋಡ್ರಿ, ಭಾರತೀಯ ಜನತಾ ಪಕ್ಷದ ಸಂಸ್ಕೃತಿನೇ ಅದು. ನೀವು ಮಾತೆತ್ತಿರೋರಿಗೆ ಆ, ಏನು ಒಂದು ಅತ್ಯಂತ ಕೀಳ ಶಬ್ದಗಳು. ಇವತ್ತು ಅಲ್ಲಿರುವಂತ ಹಲವಾರು ನಾಯಕರ ಬಗ್ಗೆ ನೋಡಿದಿಲ್ಲ, ನಾನು ಹೆಸರುಗೊಂಡು ಹೇಳಕ್ ಹೋಗೋದಿಲ್ಲ. ಇಲ್ಲೊಂದು ಬಿಜಾಪುರದ ಒಂದು ಕ್ವಾಣ ಐತಿ, ಎಮ್ಮಿ, ಆ ಹೊಟ್ಟೆಮ್ಮಿ, ಈ ರೀತಿ ಇವೆಲ್ಲ ಸಂಸ್ಕೃತಿನೇ ಇಲ್ಲ ಇವ್ರಿಗೆ, ಸಂಸ್ಕಾರ ಇಲ್ಲ, ಸಂಸ್ಕೃತಿನೇ ಇಲ್ಲ. ಆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೂ ಕೂಡ ಇಲ್ಲ. ನಮ್ ದೊಡ್ಡ ದೊಡ್ಡ ನಾಯಕರು ಹಿಡ್ಕೊಂಡೇ ಇಲ್ಲ. ಇನ್ನು ಇವ್ರೇನ ಬಚ್ಚಾಗಳು ಸಿಟಿ ರವಿ ಅಂತ ಅವರು ಒಂದು ಸದನದಲ್ಲಿ ಇದ್ದೀವಿ, ಸದನದಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ಶಬ್ದವನ್ನ ಬಳಕೆ ಮಾಡಬೇಕು, ಯಾವುದು ಆ ಸದನದಲ್ಲಿ ಮಾತಾಡ್ಬೇಕು ಮಾತಾಡಬಾರ್ದು ಅನ್ನೋದು ನಮ್ಗೆ ಗೈಡ್ಲೈನ್ಸ್ ಇದೆ. ಪ್ರತಿಯೊಬ್ಬ ಶಾಸಕರಲ್ಲ, ಅವ ಮಂತ್ರಿ ಆದಂತವ್ ಈ ರೀತಿ ಒಬ್ಬ ಹೆಣ್ಣುಮಗಳ ಮೇಲೆ ಅಸಹ್ಯವಾಗಿ ಅಸಭ್ಯದಿಂದ ಮಾತಾಡಿದ್ದು ನಾನು ಖಂಡಿಸ್ತೇನೆ. ಈ ಅವ್ರಿಗೆ ಏನ್ ಹೇಳಿದ್ರು ಅಷ್ಟೇ ಅವರು ಭಾರತೀಯ ಜನತಾ ಪಕ್ಷ. ಯಾಕಂದ್ರೆ ಅದಕ್ಕೆ ಅವ್ರು ಸಿಟಿ ರವಿನ ಮನ್ಯಾಗ ಕೂರಿಸ್ಯಾರ ಜನ. ಈ ಬಾರಿ ಮನ್ಯಾಗ ಕೂರಿಸುವ ಉದ್ದೇಶನೇ ಇದು. ಒಬ್ಬ ಏರ್ಬಿಟ್ರ ಅವ್ರು ಏನೋಕೆ ಮಾತಾಡ್ತಾರೆ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಹಿಂದಿದೆ ನಮ್ಮ ಹಿಂದಿದೆ ಅನ್ನೋದು. ಸದನದಲ್ಲಿ ಕೂಡ ಈ ರೀತಿ ಗೊಂದಲಗಳನ್ನೆಬ್ಬಿಸಿ ಸದನವನ್ನು ನಡೆಯಕ್ ಬಿಡೋದಿಲ್ಲ. ಮುಖ್ಯವಾಗಿ ಇವತ್ತು ಸುವರ್ಣಸೌಧದಲ್ಲಿ ನಡೆದಂತಹ ಒಂದು ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗೋದಕ್ಕೆ, ಯಾಕಂದ್ರೆ ಸಾಕಷ್ಟು ಸಮಸ್ಯೆ ಇದೆ, ನಮ್ಮ ರೈತರ ಸಮಸ್ಯೆ ಇದೆ, ಮುಳುಗಡೆ ಸಮಸ್ಯೆ ಇದೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗಳು ಸಮಸ್ಯೆಗಳಿದಾವ. ಆ ದುರಂತ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಸದನವನ್ನು ನಡೆಸಿದ್ರೆ ಅಲ್ಲಿ ಪೂರಾ ನೀವು ನೋಡಿದ್ರಿ ಮಾಧ್ಯಮದಲ್ಲಿ ಬರೇ ಗೊಂದಲ, ಗೊಂದಲವನ್ನೇ ಗೊಂದಲ. ಸದನ ಸರಳವಾಗಿ ಸದನವನ್ನು ನಡೆಯೋದಕ್ಕೆ ಇವ್ರು ಬಿಟ್ಟಿಲ್ಲ. ಇಂತಹ ಸಹಜವಾಗಿ ಮಾತಾಡುವಂತದಕ್ಕೆ ಖಂಡಿಸ್ತೇನೆ. ಅದಕ್ಕೆ ಖಂಡಿತವಾಗಿ ಏನು ಈಗಾಗಲೇ ಸರ್ಕಾರ ಕೂಡ ಅದಕ್ಕೆ ಏನು ಕ್ರಮ ತಗೊಳ್ಬೇಕು ಅನ್ನೋದಕ್ಕೆ ಈಗಾಗಲೇ ಆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಏನು ಒಂದು ಅಸಹ್ಯ ಶಬ್ದದಿಂದ ಮಾತಾಡ್ತಾರೆ, ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮಗಳನ್ನು ಜರುಗಿಸ್ತಾರೆ.
ಸರ್, ಮಾಜಿ ಶಾಸಕರ ಆರೋಪ ಸರ್, ಪೆಂಡ್ರೈವ್ ಭ್ರಷ್ಟಾಚಾರದ ಪೆನ್ಡ್ರೈವ್ ತೋರಿಸಿ ಆರೋಪ ಮಾಡ್ರಿ ಸರ್.
ಈ ಅವನಿಗೆ ಏನಾರ ಇದ್ರ ಬಿಡುಗಡೆ ಮಾಡೋದಕ್ಕೆ ಸುಮ್ಮನೆ ಈ ಪುಟ್ಟ್ಯಾಗ ಹಾವದವು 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 ಅಂತ ಹೇಳಿ ನಮ್ಮ ಹತ್ರ ನಿಜವಾದ ಹಾವದವು.
ಇರ್ಲಿ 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 ತಡ್ರಿ.
ಇವ್ನು ಬರೀ ಅರ್ಬಿ ಹಾವು ಇಟ್ಕೊಂಡಿಟ್ಟು ನಾಟಕ ಮಾಡ್ತಾನೆ. ಏನ್ ಭ್ರಷ್ಟಾಚಾರ ಮಾಡ್ಯಾನ ಈ ತಾಲೂಕಿನಾಗ, ಅವ್ನಿಗೆ ಸೌಜನ್ಯತೆನೇ ಇಲ್ಲ. ಅವ ಇವ ಅಂತ ಮಾತಾಡ್ತಾನೆ. ಮತ್ತೆ ಇವ್ ನಾನು ಗೌರವ ಕೊಟ್ಟು ಮಾತಾಡಲ್ಲ. ಅವಾಗ ಅದಕ್ಕೆ ಹೇಳಿದ್ದು ಅವ ದಡ್ಡ, ಅವ ಶಾಣೆ ಎಂದೆಂದು ಆಗ ಸಾಧ್ಯ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.